ಶುಭೋದಯ, ನಮಸ್ಕಾರ, welcome to Yoyo Kannada.
ಶುಭೋದಯ, ನಮಸ್ಕಾರ, welcome to Yoyo Kannada. ಬನ್ನಿ ಈಗ ನೋಡೋಣ ಚಿನಿವಾರ ಪೇಟೆಯಲ್ಲಿ ಚಿನ್ನದ ಬೆಲೆ.
ಬನ್ನಿ ಈಗ ನೋಡೋಣ.
ದೀಪಾವಳಿಗೆ ಚಿನ್ನ ಖರೀದಿಸುವವರಿಗೆ ದೊಡ್ಡ ಗುಡ್ ನ್ಯೂಸ್ ಇದೆ. ಇಂದು ಚಿನ್ನದ ಬೆಲೆಯಲ್ಲಿ ಆಶ್ಚರ್ಯಕರ ರೀತಿಯಲ್ಲಿ ದಿಢೀರಂತ ಇಳಿಕೆ ಕಂಡು ಬಂದಿದೆ. ಹೆಚ್ಚು ಏರಿಕೆ ಕಂಡಿದ್ದ ಚಿನ್ನದ ಬೆಲೆ ಇಂದು ಗಣನೀಯವಾಗಿ ಕಡಿಮೆಯಾಗಿದೆ. ಹಬ್ಬದ ಸಂದರ್ಭದಲ್ಲಿ ಜನರು ಚಿನ್ನವನ್ನ ಹೂಡಿಕೆ ಅಥವಾ ಉಡುಗೊರೆಗೆ ಕೊಳ್ಳುತ್ತಾರೆ. ಈ ಸೀಸನ್ನಲ್ಲಿ ಚಿನ್ನದ ಬೇಡಿಕೆ ಹೆಚ್ಚಾಗುವುದು ಸಾಮಾನ್ಯ, ಏಕೆಂದರೆ ಭಾರತೀಯ ಸಂಸ್ಕೃತಿಯಲ್ಲಿ ಚಿನ್ನವು ಸಮೃದ್ಧಿ ಮತ್ತು ಶುಭದ ಸಂಕೇತವಾಗಿದೆ. ಇಂದು ಬೆಂಗಳೂರಿನಲ್ಲಿ 24 ಕ್ಯಾರೆಟ್ನ 1 ಗ್ರಾಂ ಚಿನ್ನ 13,086 ರೂಪಾಯಿ, 10 ಗ್ರಾಂ ಚಿನ್ನಕ್ಕೆ 1,30,860 ರೂಪಾಯಿ. ಈ ಬೆಲೆಗಳು ನಿನ್ನೆಗೂ ಸಂಪೂರ್ಣ ಸ್ಥಿರವಾಗಿವೆ. ಇವತ್ತು ಯಾವುದೇ ಬದಲಾವಣೆ ಕಂಡುಬಂದಿಲ್ಲ. 22 ಕ್ಯಾರೆಟ್ನ ಚಿನ್ನ 1 ಗ್ರಾಂಗೆ 11,995, 10 ಗ್ರಾಂಗೆ 1,19,950. ಈ ಬೆಲೆಗಳು ನಿನ್ನೆಗೂ ಸರಿಯಾಗಿ ಅಷ್ಟೇ ಉಳಿದಿವೆ, ಯಾವುದೇ ವ್ಯತ್ಯಾಸ ಇಲ್ಲ. 18 ಕ್ಯಾರೆಟ್ನ ಚಿನ್ನದ ಬೆಲೆಯನ್ನು ನೋಡಿದಾಗ 1 ಗ್ರಾಂಗೆ 9,814 ರೂಪಾಯಿ, 10 ಗ್ರಾಂಗೆ 98,140 ರೂಪಾಯಿ. ಇಂದಿನ ಬೆಲೆಗಳು ನಿನ್ನೆಗೂ ಬದಲಾಗಿಲ್ಲ, ಎಲ್ಲಾ ಪ್ರಮಾಣಗಳಲ್ಲಿ ಸ್ಥಿರವಾಗಿವೆ. ಬೆಂಗಳೂರಿನಲ್ಲಿ ಇಂದಿನ ಬೆಳ್ಳಿ ದರವು ಸ್ಥಿರತೆಯಲ್ಲಿದ್ದು 1 ಗ್ರಾಂ ಬೆಳ್ಳಿ ದರ 180 ರೂಪಾಯಿ ಇದೆ. 8 ಗ್ರಾಂ ಬೆಳ್ಳಿಗೆ 1,440 ರೂಪಾಯಿ, 10 ಗ್ರಾಂ ಬೆಳ್ಳಿಗೆ 1,800 ರೂಪಾಯಿ. ಇನ್ನು 1 ಕಿಲೋ ಬೆಳ್ಳಿಗೆ 1,80,000 ರೂಪಾಯಿ ದಾಖಲಾಗಿದೆ. ಚಿನ್ನದ ಬೆಲೆ ಏರಿಕೆಗೆ ಹಲವಾರು ಕಾರಣಗಳಿವೆ. ಜಾಗತಿಕ ಮಾರುಕಟ್ಟೆಯಲ್ಲಿ ಚಿನ್ನದ ಬೇಡಿಕೆ ಹೆಚ್ಚಾಗಿರುವುದು, ಆರ್ಥಿಕ ಅನಿಶ್ಚಿತತೆಯ ಷೇರು ಮಾರುಕಟ್ಟೆಯಲ್ಲಿನ ಏರಿಳಿತ ಮತ್ತು ರಾಜಕೀಯ ಒತ್ತಡಗಳು ಚಿನ್ನದ ಬೆಲೆಯನ್ನು ಗಗನಕ್ಕೆ ಏರಿಸಿವೆ. ಭಾರತದಲ್ಲಿ ಚಿನ್ನ ಕೇವಲ ಒಡವೆಯಾಗಿ ಮಾತ್ರವಲ್ಲ, ಆರ್ಥಿಕ ಹೂಡಿಕೆಯಾಗಿಯೂ ಕೂಡ ಮಹತ್ವವನ್ನು ಪಡೆದಿದೆ. ದೀಪಾವಳಿ, ವಿವಾಹಗಳಂತಹ ಸಾಂಸ್ಕೃತಿಕ ಸಂದರ್ಭಗಳಲ್ಲಿ ಕೂಡ ಚಿನ್ನದ ಬೇಡಿಕೆ ಇನ್ನಷ್ಟು ಹೆಚ್ಚಾಗುತ್ತದೆ. ಇದರಿಂದ ಬೆಲೆಯು ಮತ್ತಷ್ಟು ಏರುತ್ತದೆ. ಆದರೆ ಈ ಏರಿಕೆ ಶಾಶ್ವತವಲ್ಲ ಎಂದು ತಜ್ಞರು ತಿಳಿಸಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್.